ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ನಾಗಶ್ರೀ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಬಂಡಳ್ಳಿ ಗ್ರಾಮಕ್ಕೆ ಮಂಜೂರಾಗಿರುವ ವಿದ್ಯಾರ್ಥಿ ನಿಲಯ ಪ್ರಾರಂಭಿಸದಿದ್ರೆ ಪ್ರತಿಭಟನೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಬಂಡಳ್ಳಿ ಗ್ರಾಮಕ್ಕೆ ಸರ್ಕಾರ ಮಂಜೂರು ಮಾಡಿರುವ ವಿದ್ಯಾರ್ಥಿ ನಿಲಯವನ್ನ ಪ್ರಾರಂಭಿಸದಿದ್ರೆ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಆದಿವಾಸಿ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ನಾಗೇಂದ್ರ ಗಾಣಿಗ ಮಂಗಲ ಎಚ್ಚರಿಸಿದರು. ಬಂಡಳ್ಳಿ ಗ್ರಾಮದಿಂದ ಹಾನೂರಿಗೆ ಹೋಗಿ ಬರಲು ವಿದ್ಯಾರ್ಥಿಗಳಿಗೆ ದೂರವಾಗುತ್ತದೆ. ಹಾಗಾಗಿ ಬಂಡಳ್ಳಿ ಗ್ರಾಮಕ್ಕೆ ಸರ್ಕಾರ ಮಂಜೂರು ಮಾಡಿರುವ ವಿದ್ಯಾರ್ಥಿ ನಿಲಯವನ್ನ ಪ್ರಾರಂಭಿಸದಿದ್ರೆ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ನಾಗೇಂದ್ರ ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಆದಿವಾಸಿ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ನಾಗೇಂದ್ರ, ಮುಖಂಡರಾದ ಮಹದೇವು, ಚಿಕ್ಕಮಾದು, ಮಾದಯ್ಯ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಸರ್, ಮುಂದಿನ ದಿನ ಸಲ್ಲಿಸ್ತೀವಿ ಮತ್ತು ಎ ಸಿ ಅವ್ರಿಗೂ ಗಮನಕ್ಕೆ ತರ್ತೀವಿ ಸರ್. ಹಾಗೆ ಒಂದು ಇದನ್ನು ದಯಮಾಡಿ ಇದನ್ನು ತಡೆ ಹಿಡಿಬೇಕು. ಏನು ಬಂಡಳಿಗಾಗಿದೆ ಆ ಬಂಡಳಿಗೆನೆ ನೀವು ಹಾಸ್ಟೆಲ್ನ ಅಲ್ಲಿಗೇನೆ ಇದು ಮಾಡಬೇಕು, ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಸರ್.
ಅದೇನು ಮಾಡ್ತೀವಿ.
ಇಲ್ಲಾಂದ್ರೆ ಮುಂದಿನ ದಿನಗಳು ಇವರು ಇದನ್ನೇ ಅಲ್ಲಿ ಸ್ಟ್ರೆಂತ್ ಇಲ್ಲ ಅಂತ ಮಾಡಿ ನಮಗೆ ಅನ್ಯಾಯ ಮಾಡೋದಾದ್ರೆ ಸರ್, ನಾವು ಪ್ರತಿಭಟನೆ ಮಾಡೋಕ್ಕೆ ನಾವು ಎಚ್ಚರಿಸ್ತಾ ಇದ್ದೀವಿ
ಈಗ ಹಾಸ್ಟೆಲ್ ಆಲ್ರೆಡಿ ಎಷ್ಟು ಹುಡುಗರು ಇದ್ದಾರೆ?
ಸರ್. ಈಗ ಪ್ರೆಸೆಂಟ್ ಈ ವರ್ಷದಲ್ಲಿ ಹದಿನಾರು ಇದ್ದಾರೆ ಸರ್. ಯಾಕಂದ್ರೆ ಅಲ್ಲಿ ಯಾವುದು ಇದಿಲ್ಲ ಸರ್, ರೂಮ್ ಇಲ್ಲ, ಯಾವುದೋ ಒಂದು ಚಿಕ್ಕ ಮನೇಲಿ ಮಾಡ್ತಾ ಇರೋದು, ಬಾಡಿಗೆ ರೆಂಟ್ ಬಿಲ್ಡಿಂಗ್ ಅಲ್ಲಿ, ಚಿಕ್ಕ ಬಿಲ್ಡಿಂಗು ಸರ್ ಅದು ಈಗ ಪ್ರೆಸೆಂಟ್ ಇರೋಂಥದ್ದು.
ಬಾಡಿಗೆ ಕಟ್ತಾರೆ. ಎಷ್ಟು ಜನ? ಎಷ್ಟು? ಹದಿನಾರು ಮಕ್ಕಳು ಸರ್.
ಹದಿನಾರು ಮಕ್ಕಳಿದ್ದಾರೆ ಸರ್ ಈಗ ಈ ಇಯರ್ ಸರ್. ಈಗ ನಮ್ಗೆ ಅದು ಇದಾದ್ರೆ ಸರ್ ನಾವು ಸ್ಟ್ರೆಂತ್ನು ಆಗುತ್ತೆ ಸರ್. ಈಗ ಆಚೆ ವರ್ಷ ಎಲ್ಲ ಬೇರೆ ಬೇರೆ ಕಡೆಯಿಂದ ಎಲ್ಲ ಇದ್ರು ನಮ್ಮ ಆದಿವಾಸಿ ಮಕ್ಕಳು. ನಮಗೆ ಅತಿ ಹೆಚ್ಚು ಅಲ್ಲಿ ನಮ್ಗೆ ಅನುಕೂಲ ಆಗೋದು ಆದಿವಾಸಿ ಮಕ್ಕಳಿಗೆ ಅನುಕೂಲ ಆಗುತ್ತೆ ಸರ್. ಹಾಗಾಗಿ ದಯಮಾಡಿ ನಮಗೆ ಈಗೇನು ಅನೂರಿಗೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅದನ್ನ ನಮಗೆ ಬಂಡಳಿಗೆ ಸರ್ಕಾರದಿಂದ ಬಂಡಳಿಗೆ ಆಗಿದೆ, ಬಂಡಳಿ ಕೊಟ್ಬಿಟ್ರೆ ಸರ್ ಯಾವುದೇ ರೀತಿ ಇದಿಲ್ಲ ಸರ್. ಹಾಗೆ ಇದೊಂದು ನಾವು ಮುಂಚಿತವಾಗಿ ಇದನ್ನ ಸಂಬಂಧಪಟ್ಟವರು ಇದನ್ನ ಗಮನ ಹರಿಸಿ ಸರ್, ನಾವು ಬಂಡಳಿಗೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ. ಜಾಗ ಬಿಟ್ಬಿಟ್ಟು ಇಲ್ಲಿಗೆ ಹೆಡ್ ಕ್ವಾರ್ಟರ್ಸ್ಗೆ ಇದು ಮಾಡ್ತಾ ಇರೋದು ನಮ್ಗೆ ಅನ್ಯಾಯ ಆದಂಗೆ ಆಗ್ತಾ ಇದೆ ಸರ್. ನಮಗೆ ಅಲ್ಲೇ ಬಂಡಳಿಗೆ ಹೈಸ್ಕೂಲು ಇದೆ, ಎಲ್ಲ ಇದೆ, ಅಲ್ಲೇ ಇಟ್ಬಿಡ್ಲಿ ಬಿಲ್ಡಿಂಗ್ ಅನ್ನೋದು ನಮ್ಮ ಇದು ಸರ್, ನಮ್ಮ ಒತ್ತಾಯ. ಹಾಗೆ ಸರ್ ಈಗ ಆಲ್ರೆಡಿ ಪ್ರೆಸೆಂಟ್ ಗುದ್ಲಿ ಪೂಜೆವರೆಗೂ ಬಂದ್ಬಿಟ್ಟಿದೆ ಸರ್, ಎಲ್ಲಿ ಹನೂರಲ್ಲಿ. ದಯವಿಟ್ಟು ಅದನ್ನ ತಡೆ ಹಿಡಿಬೇಕು. ಅದನ್ನ ತಡೆ ಹಿಡಿದು ನಮ್ಗೆಲ್ಲ ಬಂಡಳಿಗೆ ಎಲ್ಲಿ ಸರ್ಕಾರದಿಂದ ಇದಾಗಿದೆ ಅಲ್ಲಿಗೆ ನಮಗೆ ಬಂಡಳಿ ಮಾಡಿಕೊಡ್ಬೇಕಾಗಿ ನಾವು ವಿನಂತಿಸ್ಕೊತೀವಿ ಸರ್.
ಎಲ್ಲರೂ ಮನವಿ ಆಯ್ತು, ಹೆಸರುಗಳು ಸರ್.
ಅಣ್ಣ, ನಿಮ್ಮ
ಸರ್, ನಾವು ಮೆಂದ್ಗಣೆ ಚಿಕ್ಕಮಾಲ್ ಅಂತ.
ಚಿಕ್ಕಮಾದು ಮೆನಗಣೆ ಸರ್.
ಚಿಕ್ಕಮಾದು.
ಮೆಂದರೆ ಸರ್, ಮಾದಯ್ಯ ಸರ್.
ಮಾದಯ್ಯ ಮೆಂದರೆ ಸರ್.
ಮೆಂದರೆ ಸರ್.
ಹೇಳಿ ಸರ್.
ಹ್ಞೂ.
ಹೇಳಿ ಸರ್.
ಸರ್, ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಸರ್, ಬಂಡಳಿನಲ್ಲಿ ಹಾಸ್ಟೆಲ್ಲು ಆಗಿದೆ ಸರ್.
ಜೋರಾಗಿ ಹೇಳಿ ಸರ್.
ಆದರೆ ಬಂಡಳಿಲಿ ಆಗಿರೋ ಹಾಸ್ಟೆಲ್ನ ಈಗ ಇವರು ಹನೂರ್ಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಸರ್. ಹನೂರ್ಗೆ, ಹನೂರ್ ಟೌನಿಗೆ ಸರ್.
ಹನೂರು ಟೌನ್ಗೆನಾ?
ಬಟ್ ಬಂಡಳಿ
ಅದು ಯಾವ ವರ್ಷ ಆಗಿರೋದು
ಸರ್, ಇದು ಇದು ಹಾಸ್ಟೆಲ್ಲು ನಾಲ್ಕೂವರೆ ಕೋಟಿ ಕೋಟಿಗೆ ಆಗಿರೋದು ಸರ್.
ಹಾಸ್ಟೆಲ್?
ಯಾವ ಏರಿಯಾಲಿಂದ ಆಗಿರೋದು, ಮಂಜೂರಾಗಿರೋದು?
ಮಂಜೂರಾಗಿರೋದು ಇಯರ್ ಯಾವ ಇಯರ್ ಅಂತ ಸರ್, ಇಯರ್ ಗೊತ್ತಿಲ್ಲ ಸರ್ ಕರೆಕ್ಟಾಗಿ.
ಯಾವ ಏರಿಯಲ್ಲಿ? ಹೌದು, ಎಸ್, ಸಾಲು. ಹ್ಞೂ.
ಸರ್, ಏನ್ ಬೇಡ, ಯಾವ ಇಲಾಖೆ, ಯಾವ ಹಾಸ್ಪಿಟಲ್ ಅಷ್ಟೇ ಹೇಳಿ.
ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಸರ್ ಮಂಜೂರಾಗಿರೋದು. ಈಗ ಅದನ್ನ ಹನೂರ್ಗೆ ಶಿಫ್ಟ್, ಬಂಡಳ್ಳಿಲಿ ಆಗಿರೋದನ್ನ ಈಗ ಹನೂರಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಸರ್.
ಹನೂರು ಪಟ್ಟಣಕ್ಕೆ.
ಹನೂರು ಪಟ್ಟಣಕ್ಕೆ ಶಿಫ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ.
ಬಟ್ ನಮಗೆ ಬಂಡಳ್ಳಿಲಾದ್ರೆ ನಮಗೆ ಆದಿವಾಸಿಗಳಿಗೆ ತುಂಬಾ ಅನುಕೂಲ ಆಗುತ್ತೆ ಸರ್. ಯಾಕಂದ್ರೆ ನಮಗೆ ಅಲ್ಲಿ ಹೈಸ್ಕೂಲು ಇದೆ, ಮತ್ತೆ ಈಗ ಆಲ್ರೆಡಿ ಪ್ರೆಸೆಂಟ್ ಹಾಸ್ಟೆಲ್ ನಡೀತಾ ಇದೆ ಸರ್. ಕಡಿಮೆ ಸ್ಟ್ರೆಂತ್ ಇದೆ ಅನ್ನೋ ಉದ್ದೇಶ ಅವ್ರು ಹೇಳ್ತಾರೆ. ಬಟ್ ಬಿಲ್ಡಿಂಗ್ ಇಲ್ಲದೆ ಇರೋದ್ರಿಂದ ನಮ್ಮಲ್ಲಿ ಸ್ಟ್ರೆಂತ್ ಇದಾಗಿಲ್ಲ. ಆದ್ರೆ ಬಿಲ್ಡಿಂಗ್ ಆದ್ರೆ ಸರ್ ತುಂಬಾ ಮಕ್ಕಳು, ನಮ್ಮ ಆದಿವಾಸಿ ಮಕ್ಕಳು ಅಲ್ಲಿಗೆ ಅಡ್ಮಿಷನ್ ಆಗ್ತೀವಿ ಸರ್. ಹಾಗಾಗಿ ಇವ್ರು ಹನೂರು ಶಿಫ್ಟ್ ಮಾಡ್ಬಿಟ್ರೆ ಸರ್, ಈಗ ನಮ್ಗೆ ಏನೋ ನಮ್ಗೆ ಅನ್ಯಾಯ ಆದಂಗೆ ಆಗ್ಬಿಡುತ್ತೆ ಸರ್. ಹಾಗಾಗಿ ದಯಮಾಡಿ ಏನು ಇವರು ಹನೂರಲ್ಲಿ ಇದು ಮಾಡ್ತಾ ಇದ್ದಾರೆ, ಹನೂರ್ಗೆ ಅಂತ ಮಾಡಿದ್ದಾರೆ, ಅದನ್ನ ಬಂಡಳಿಗೆ ಆಗ್ಬೇಕು ಸರ್. ಇದು ಬಂಡಳಿಗೆ ಇವರು ಇದು ಮಾಡಲಿಲ್ಲ ಅಂತಂದ್ರೆ ಸರ್ ನಾವು ಪ್ರತಿಭಟನೆ ಹಮ್ಮಿಕೋಬೇಕಾಗತ್ತೆ ಸರ್ ಅಂತ ಎಚ್ಚರಿಸ್ತಾ ಇದ್ದೀವಿ. ದಯಮಾಡಿ ಎಲ್ಲಿ ಬಂಡಳಿಗೆ ಏನು ಆಗಿದೆ ಅದನ್ನ ನಮ್ಮ ಬಂಡಳಿಗೆ ಕೊಡ್ಲಿ ಸರ್. ಇನ್ನು ಹನೂರ್ಗೆ ತಾಲೂಕು ಹೆಡ್ ಕ್ವಾರ್ಟರ್ಸ್ಗೆ ಅವರು ಮಾಡಬಾರ್ದು ಅನ್ನೋದಲ್ಲ, ನಾವು ಅದು ಸಪರೇಟ್ ಪ್ರಸ್ತಾವನೆ ಕೊಟ್ಟು ಅವರು ಒಂದು ಆಗ್ಲಿ ಸರ್, ಮುಂದಿನ ದಿನ ಅವಕಾಶ ಇದೆ ಅದಕ್ಕೆ. ಬಟ್ ಆದ್ರೆ ನಮ್ಮ ಬಂಡಳಿಗೆ ಗ್ರಾಮಾಂತರ ಇದು ಮಾಡೋದ್ರಿಂದ ಅಲ್ಲಿನಲ್ಲೂ ಎಸ್ ಟಿ ಜನಾಂಗ ನಾವು ಇರೋದ್ರಿಂದ ಸರ್, ಎಲ್ಲ ನಾಯಕ ಸಮುದಾಯ ಇದೆ, ಅಲ್ಲೂ ಮಕ್ಕಳು ತುಂಬಾ ಮಕ್ಕಳು ಇದ್ದಾರೆ. ಹಾಗಾಗಿ ನಮಗೆ ಅನುಕೂಲ ಆಗಂತದನ್ನ ನಾವು ದೂರ ತಂದು ಇದು ಮಾಡ್ಕೊಳ್ಳೋದು ಬೇಡ. ದಯವಿಟ್ಟು ಬಂಡಳಿಲಿ ನಮಗೆ ಅನುಕೂಲ ಮಾಡ್ಕೋಬೇಕು ಅಂತ ನಾವು ಕೇಳ್ಕೊತೀವಿ ಸರ್.
ಆಯ್ತಾ ನಿಮ್ದು ಮುಗಿತಾ?
ಸರ್, ಈಗ ಬಂಡಲ್ಲಿ ಪ್ರೌಢಶಾಲೆಯಲ್ಲಿ.